ಸಿದ್ದವ್ವನದುರ್ಗ ಗ್ರಾಮದಲ್ಲಿ ಆಕಸ್ಮಿಕ ಬೆಂಕಿ ಬಿದ್ದು ರಾಗಿ ಮತ್ತು ಮೆಕ್ಕೆಜೋಳದ ಬಣವೆ ಸುಟ್ಟು ಕರಕಲಾದ ಘಟನೆ ನಡೆದಿದೆ. ಚಿತ್ರದುರ್ಗ ತಾಲೂಕಿನ ತುರುವನೂರು ಹೋಬಳಿ ವ್ಯಾಪ್ತಿಯ ಸಿದ್ದವ್ವನದುರ್ಗ ಗ್ರಾಮದಲ್ಲಿ ಭಾನುವಾರ ಸಂಜೆ 5 ಗಂಟೆ ವೇಳೆ ಘಟನೆ ನಡೆದಿದೆ. ಇನ್ನು ಕಟಾವು ಮಾಡಿ ತಂದಿಟ್ಟಿದ್ದ 4 ಲೋಡ್ ರಾಗಿ ಹಾಗೂ 8 ಲೋಡ್ನಷ್ಟು ಮೆಕ್ಕೆಜೋಳದ ಸೆಪ್ಪೆ ಬಣವೆ ಸುಟ್ಟು ಕರಕಲಾಗಿದೆ. ಇನ್ನು ಗ್ರಾಮದ ಪರಶುರಾಮಪ್ಪ ಹಾಗೂ ಸುರೇಶ್ ಎಂಬುವರ ರಾಗಿ ಮತ್ತು ಮೆಕ್ಕೆಜೋಳದ ಸೆಪ್ಪೆ ಸುಟ್ಟು ಕರಕಲಾಗಿದೆ. ಇನ್ನು ಬೆಂಕಿ ಬಿದ್ದ ಕೂಡಲೇ ಗ್ರಾಮಸ್ಥರು ಬೆಂಕಿ ನಂದಿಸುವ ಪ್ರಯತ್ನ ಮಾಡಿ ನಂತರ ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಭೇಟಿ ನೀಡಿ ಬೆಂಕಿ ನಂದಿಸಿದ್ದು, ಬೆಂಕಿ ಬಿದ್ದಿದ್ದರಿಂದಾಗಿ ರೈತರಿಗೆ ಅಂದಾಜು 2 ಲಕ್ಷದಷ್ಟು ನಷ್ಟ ಉಂಟಾಗಿದೆ. ಇನ್ನು ತುರುವನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ.
ಹೌದಾ? ಅಲ್ಲಿಂದ ಗೌಡ್ರೆ ಹೊಲ ಹೊಡೆದ ಭಾಳ ಓಡ್ ಬಂದು ನಾನು ಅದಕ್ಕೆ. ಇಲ್ಲ, ಈಗ ಇದು ತೆಗ್ದಂಗಲ್ಲ ತೆಗ್ದಂಗಲ್ಲ, ಇದ ಹುಲ್ಲ ಇದಾಕತ್ತಲ್ಲ. ಅದಿರ್ಲಿತ್ಲ ಕರಿಯಪ್ಪತ್ಲ ಇದಕ್ಕೆ. ಹಾಂ, ಬಿಡ್ತದಾಗ ಇನ್ನ ಎಲ್ಲಣ್ಣ ನೀರು ಬೇಕಾರೆ ತರ್ತಾರೆ ಸುಮ್ಕಿರು.
ಎಲ್ಲಾರು ಬಿಡ್ತಾರೆ ತಡಿ, ಎಲ್ಲಾರು. ಏ ಇಪ್ಪಟ್ ಅವ್ರು ಬಂದಾರಲ್ಲ, ಎತ್ಲಾಗ ಹೋಗಲ್ಲ ಬಿಡು.
ಅದು ಪೂರ್ತಿ ಕೆಡ್ಸೋ ತನಕ ಇಲ್ಲಿ ಹೋಗಲ್ಲ ಅವರು.
ಎಲ್ಲಿ ಹೋಗಲ್ಲ. ಅವರೆಲ್ಲರೂ ಇದು ಮಾಡ್ತಾರೆ.
ಇಲ್ಲ, ಬೇಲೆಕೆಲ್ಲ ಹೊಡ್ದೋಕರ್ತಾಳಪ್ಪ ನೀರು.
ಅವರು ಸುತ್ತಲೂ ಎಲ್ಲ ಒಮ್ಮೆ ಕೆಡಿಸೇ ಹೋಗೋದು, ಅಲ್ಲೇ ತನಕ ಹೋಗೋದು.
ಏನಣ್ಣ, ಬೇಲೆಕರ ನೀರು ಹೊಡೆದೋಕರ ಅಂತಾನ.
ಇದಕ್ಕೆ ಬಿಡ್ಸಪ್ಪ.
ಇದಕ್ಕೆ ಬಿಡ್ತಿದ್ರ ನಾಳೆ.